ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ WhatsApp ನಲ್ಲಿ ಫಿಂಗರ್ ಪ್ರಿಂಟ್ನ ಹೇಗೆ ಇಟ್ಕೋಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಬನ್ನಿ ಫ್ರೆಂಡ್ಸ್, ಫಸ್ಟು ನಿಮ್ಮ WhatsApp ನ ಓಪನ್ ಮಾಡಿಕೊಂಡು ಮೇಲೆ ತ್ರೀ ಡಾಟ್ಸ್ ಕಾಣಿಸ್ತಿದೆಯಲ್ವಾ, ಇಲ್ಲಿ ಸೆಟ್ಟಿಂಗ್ ಅಂತ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಂತರ ಪ್ರೈವೇಸಿ ಅಂತ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಂಗೆ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬಂದರೆ fingerprint lock ಅಂತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಅನ್ಲಾಕ್ ವಿತ್ fingerprint ಅಂತಿದೆಯಾ ಕಾಣಿಸ್ತಿದೆಯಲ್ವಾ, ಇದ್ರ ಮೇಲೆ ಇದನ್ನು ಆನ್ ಹಿಡಿದ್ಬಿಟ್ಟು ನಂತರ ನೋಡ್ಬೋದು ಇಮಿಡಿಯೇಟ್ಲಿ ಅಂತ ಇದೆ ಅಲ್ವಾ, ನೀವು ಇಮಿಡಿಯೇಟ್ಲಿ ಇಟ್ಕೊಳ್ತೀರಾ, ಮತ್ತು ಈಗ ಆಫ್ಟರ್ 1 ಮಿನಿಟ್ ಆದಮೇಲೆ ಇಟ್ಕೊಳ್ತೀರಾ, ಆಫ್ಟರ್ 30 ಮಿನಿಟ್ಸ್ ಆದಮೇಲೆ ಇಟ್ಕೊಳ್ತೀರಾ ಅಂತ ಇದೆ. ಇಮಿಡಿಯೇಟ್ಲಿ ಅಂತಂದರೆ ಈಗ ಬ್ಯಾಕ್ ಹೋಗ್ಬಿಟ್ಟು ಇಲ್ಲ ನಿಮ್ಮ ಫೋನ್ ಯಾರಾದರೂ ಎತ್ಕೊಂಡು ಇರ್ತಾರೆ, ಆಗ ಹಿಂಗೆ ಅವ್ರು ತೊಗೊಂಡಾಗ ಇಮಿಡಿಯೇಟ್ಲಿ ಅಂತ ಇಟ್ಕೊಂಡ್ರೆ ಈಗ WhatsApp ಬಿದ್ದುಬಿಡುತ್ತೆ ಫಿಂಗರ್ ಪ್ರಿಂಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.